On board.
So Ashika, ಅದೇ ಈಗಾಗಲೇ ಟ್ರೈಲರ್ ನೋಡಿದ್ವಿ. ಸೊ ಟ್ರೈಲರ್ ಸಹಜವಾಗಿ ನಿಮ್ಮ ಪಾತ್ರ ಡಿಫ್ರೆಂಟ್ ಆಗಿ ಅನ್ಸೋಕೆ ಶುರು ಮಾಡಿದೆ, ಒಂದು ಡಾಕ್ಟರ್ ಪಾತ್ರ ಅನ್ನುವಂಥದ್ದು.
ಹ್ಮ್ ಹ್ಮ್.
ಸೊ ನಿಮಗೆ ಈ ಪಾತ್ರ ಒಪ್ಕೊಳ್ಳೋಂಥ ಟೈಮಲ್ಲಿ ಸೊ ಹೆಂಗಿತ್ತು ಸಿಚುವೇಶನ್? ಸೊ ಈಗ ಟ್ರೈಲರ್ ಕೂಡ ಬಂದಿದೆ, ಸಿನಿಮಾ ಕೂಡ ಬರ್ತಿದೆ.
ಪ್ರವೀಣ್ ಹೇಳ್ದಂಗೆ, ಹೌದು, ಪ್ರವೀಣ್ ಹೇಳ್ದಂಗೆ ಮೊದಲನೇದಾಗಿ ಸ್ಕ್ರಿಪ್ಟ್ ಕೇಳಬೇಕು ಅಥವಾ ಏನೋ ಒಂದಿದೆ ಅನ್ನೋದಕ್ಕೆ ಪಿ ಆರ್ ಕೆ ಸಂಸ್ಥೆ Appu ಸರಿಂದಾನೆ.
ಸೊ ಹಾಗಾಗಿ
ಆ್ಯಂಡ್ ಆ ಕತೆ ನಾನು when I went through the script, usually ನಾನು ಕತೆನ ಯಾವಾಗ್ಲೂ ಡೈರೆಕ್ಟಾಗಿ ಕೇಳೋಕ್ಕೆ ಇಷ್ಟಪಡ್ತೀನಿ ಅಥವಾ ಫೋನಲ್ಲಾದರೂ ಒಂದು ಲೈನ್ ನರೇಷನ್ ಅನ್ನೋದನ್ನ ಯೂಶ್ವಲಿ ಕೇಳ್ತೀನಿ. ಬಟ್ ಈ ಸಿನಿಮಾದಲ್ಲಿ ಬೌಂಡ್ ಸ್ಕ್ರಿಪ್ಟ್ ಕಳಿಸ್ತೀವಿ, ನೀವು ಒಂದ್ಸಲಿ ಓದಿ ಹೇಳಿ ಅಂತಂದರು. Because screen play ಎಲ್ಲ ಡಿಫ್ರೆಂಟ್ ಆಗಿದೆ, ನರೇಷನ್ಗಿನ್ನ ಹೆಚ್ಚಾಗಿ ನೀವು ಓದಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಓದಿದಾಗ ತುಂಬಾ ಎಕ್ಸೈಟ್ ಆದೆ. And the moment I finished first half ನಾನು ಅಂದ್ಕೊಂಡೆ, ಓಕೆ, ನಾನು ಈ ಪ್ರಾಜೆಕ್ಟ್ ಮಾಡಬೇಕು ಅಂತ. ಸ ಪೂರ್ತಿ ಮುಗಿಸಾದ್ಮೇಲೆ ಅದೊಂದು ಸ್ಟ್ರಾಂಗ್ ಫೀಲಿಂಗ್ ಇತ್ತು, ಈ ಪ್ರಾಜೆಕ್ಟ್ನ ನಾನೇ ಮಾಡಬೇಕು, ಇನ್ಯಾರಿಗೂ ಬಿಟ್ಕೊಡ್ಬಾರ್ದು ಅಂತ. ಸೊ ಆ ರೀತಿಯಾಗಿ ಅನ್ಸೋದು ತುಂಬ ಕಮ್ಮಿ, because almost ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಗಿದೆ ನಾನು ಇಂಡಸ್ಟ್ರಿಗೆ ಬಂದು. ಆ್ಯಂಡ್ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ, ಸಾಕಷ್ಟು ಬೇರೆ ರೀತಿಯಾದ ಪಾತ್ರಗಳು ಮಾಡಿದ್ದೀನಿ. ಕಾಲೇಜ್ ಹುಡುಗಿ ಆಗಿರಲಿ, ಒಂದು ಕ್ಯೂಟ್ನೆಸ್, ಬಬ್ಲಿ ಕ್ಯಾರೆಕ್ಟರ್ಸು ಆ್ಯಂಡ್ ಹಳ್ಳಿ ಹುಡುಗಿ ಪಾತ್ರ, ಮಾದಗಶಾಲಿ, ಎಲ್ಲ ರೀತಿಯಾದ ಪಾತ್ರನೂ ಎಕ್ಸ್ಪ್ಲೋರ್ ಮಾಡಿರೋವಂಥದ್ದು. ಬಟ್ ಈ ರೀತಿಯಾದ ಒಂದು ಆ ಏನೇನು ಪಾತ್ರ ಮಾಡಿದ್ದೀನೋ ಆ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡುವಂಥ, ಯೂಶ್ವಲಿ ಹೀರೋಯಿನ್ಸ್ ಅಂದರೆ cute bubbly girl next door ಅಂತಾರೆ.
ಖಂಡಿತ
ಸೊ ಇದು ಯಾವುದೂ ಅಲ್ಲ ಶ್ರದ್ಧಾ. ಸೊ ಡಾಕ್ಟರ್ ಶ್ರದ್ಧಾ ಅನ್ನೋದು ತುಂಬಾ ಎಷ್ಟೋ ಜನ ಇರ್ತಾರೆ ಈ ರೀತಿಯಾದ ಕ್ಯಾರೆಕ್ಟರ್ಸು ಅನ್ನೋದನ್ನು ಪೋರ್ಟ್ರೇ ಮಾಡುವಂಥ ಒಂದು ಪಾತ್ರ ಇದಾಗಿದೆ. ಸೊ ನನಗೆ ತುಂಬಾ ಎಕ್ಸೈಟ್ಮೆಂಟ್ ಅನಿಸ್ತು. ನನ್ನ ಕಂಫರ್ಟ್ ಝೋನಿಂದ ಇಷ್ಟು ದಿನ ಮಾಡ್ತಿದ್ದಂಥ ಕ್ಯಾರೆಕ್ಟರ್ಸಿಂದ ಹೊರಗೆ ಬಂದು ಯಾವುದೋ ಒಂದು ಹೊಸ ರೀತಿಯಾದ ಪ್ರಯತ್ನ, ಪಾತ್ರ, ಜೊತೆಗೆ ನಮ್ಮ ಇಬ್ಬರು ಡೈರೆಕ್ಟರ್ಸು they very specific, ಈ ಕ್ಯಾರೆಕ್ಟರ್ ಹೀಗೆ ಬರಬೇಕು ಅಂತ. ಸೊ ನನಗೆ ಒಂದು ಹೊಸ ರೀತಿಯಾದ ಎಕ್ಸ್ಪೀರಿಯನ್ಸ್, ಹೊಸ ರೀತಿಯಾದ ಆಶಿಕಾನ ಕಂಡ್ಕೊಳ್ಳೋ ಅಂಥ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಈ ಸಿನಿಮಾದಲ್ಲಿ. ಸೊ ನಾನು ಮೊದಲನೇದಾಗಿ ಸ್ಕ್ರಿಪ್ಟ್ ಕೇಳ್ತಾ ಇದ್ದಿದ್ದ ಟೈಮ್, ಸ್ಕ್ರಿಪ್ಟ್ ನೋಡ್ ಓದಿದ್ದಂಥ ಟೈಮಿಂದ ಹಿಡಿದು ಥ್ರೂ ಔಟ್ the process ಜರ್ನಿಯಲ್ಲಿ enjoy ಮಾಡಿದಂಥ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಡಾಕ್ಟರ್ ಜರ್ನಿ ಹೆಂಗಿರುತ್ತೆ, ಅವರ ಒಂದು ಇಂಪಾರ್ಟೆನ್ಸ್ ಹೆಂಗಿರುತ್ತೆ ಅನ್ನೋಂಥದ್ದು ಸಹಜವಾಗಿ ಗೊತ್ತಿರುತ್ತೆ ನಮಗೆ.
ಹೌದು.
ಬಟ್ ನಿಮಗೆ ಈ ಪಾತ್ರದಲ್ಲಿ ಹೆಂಗ್ ಜಸ್ಟಿಫೈ ಮಾಡ್ಬೋದು ಅಂತ ಅನಿಸ್ತು, ಮತ್ತೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥದ್ದಾದ್ರೆ ಪಾತ್ರ ಹೆಂಗ್ ಕನೆಕ್ಟ್ ಆಗ್ಬೋದು ಅಂತ ಅನಿಸ್ತು ಅಂತ?
ಸಿ, ಆಸ್ ಡಾಕ್ಟರ್ಸ್ ನಮ್ಮೆಲ್ಲರಿಗೂ ಗೊತ್ತು ಅವ್ರದ್ದು ಎಷ್ಟು ಬ್ಯುಸಿ ಲೈಫ್ ಅಂತ. ಯೂಶ್ವಲಿ ಮುಂಚೆ ಎಲ್ಲ ಡಾಕ್ಟರ್ ಆಗಬೇಕು, ಯಾಕೆಂದರೆ ಆ ಆ ಪ್ರೊಫೆಷನ್ಗಿರುವಂಥ ರೆಸ್ಪೆಕ್ಟು, ಡಿಗ್ನಿಟಿ ಆಗಿದೆ. ನಾನು ಕೂಡ ಮುಂಚೆ ಮೆನ್ಷನ್ ಮಾಡ್ದಂಗೆ ನಾನು ಡಾಕ್ಟರ್ ಆಗಬೇಕು ಅಂತಿದ್ದೆ, because ಆ ಒಂದು ಪ್ರೊಫೆಷನ್ಗೆ ಆ ರೆಸ್ಪೆಕ್ಟು, ಯಾರು ಯಾರ ಮುಂದೆ ಸುಳ್ಳು ಹೇಳಿದ್ರು ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು ಅಂತಾರೆ. ಸೊ ಆ ರೀತಿಯಾದ ಒಂದು ರೆಸ್ಪೆಕ್ಟ್ ರೆಸ್ಪೆಕ್ಟಬಲ್ ಜಾಬ್ ಅದು. ಸೊ ಅಂದರೆ ಆ ರೀತಿಯಾದ ಕ್ಯಾರೆಕ್ಟರ್ನ ಕ್ಯಾರಿ ಮಾಡುವಂಥದ್ದಕ್ಕೂ ತುಂಬ ಒಂದು you need to have a sense. Like ನಮಗೆಲ್ಲ ಗೊತ್ತು, ನಾವೆಲ್ಲರೂ ಹಾಸ್ಪಿಟ್ಲ್ ಹೋಗಿರ್ತೀವಿ, ಡಾಕ್ಟರ್ಸ್ನ ಒಂದು ಯುನೋ ಮೀಟ್ ಮಾಡಿರ್ತೀವಿ.
ಖಂಡಿತ.
ಸೊ ಸಾಕಷ್ಟು ಜನ ಡಾಕ್ಟರ್ಸ್ನ ನೋಡಿರ್ತೀವಿ. ಸೊ ಅದೊಂದು ಅವ್ರ ಮ್ಯಾನರಿಸಮ್ ಆಗಿರಲಿ, ಬಿಹೇವಿಯರ್ಸ್ ಆಗಿರಲಿ ಕಲಿಯುವಂಥದ್ದು. ಜೊತೆಗೆ ಅವ್ರಿಗಿರೋಷ್ಟು busy life style I think ನಾನು ಎಲ್ಲೂ ನೋಡಿಲ್ಲ. Because ಅವರು ಎಲ್ಲಿ ಹೋದ್ರೂ ಅವ್ರ ಪ್ರೊಫೆಷನ್ನ ಬಿಟ್ಕೊಡೋಂಗೆ ಇಲ್ಲ. ಎಲ್ಲೋದ್ರೂ ಅವರು they shall they should be in that back in action ಅಂತಾರಲ್ಲ, ಯಾವುದೇ ಸಿಚುವೇಶನಲ್ಲಿ ಏನೇ ಎಮರ್ಜೆನ್ಸಿ ಇದ್ರೂ they should be there.
ಖಂಡಿತ.
So ಈ ಸಿನಿಮಾದಲ್ಲೂ ಕೂಡ ಶ್ರದ್ಧಾ ಕ್ಯಾರೆಕ್ಟರ್ ಹೇಗಿದೆ ಅಂದರೆ, she so involved in her life, at the same time ಅವರು ಈ ಒಂದು ಕೆಲಸನೇ ಅವ್ರ ಬದುಕು ಅಂತ ಮಾಡ್ಕೊಂಡಿರುವಂಥ ಒಂದು ಸಿಚುವೇಶನ್. ಲೈಕ್ ಎಷ್ಟು ಇನ್ವಾಲ್ವ್ಡ್ ಆಗಿ ಅವ್ರ ಕೆಲಸನೇ ಎಲ್ಲ ಅನ್ನೋ ಥರ ಅಂದ್ಕೊಂಡಿರ್ತಾರೆ. ಆ್ಯಂಡ್ ವರ್ಕ್ ಲೈಫ್ ಮತ್ತು ಪರ್ಸ್ನಲ್ ಲೈಫ್ ಬಗ್ಗೆ ಹೇಗೆ ಬ್ಯಾಲೆನ್ಸ್ ತರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಎಲ್ಲ ಡಾಕ್ಟರ್ಸ್ ಕೂಡ ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಟೈಮ್ ಕೊಡೋವಂಥದ್ದು ತುಂಬಾ ಕಷ್ಟ ಇರುತ್ತೆ.
ಓಕೆ.
ಸೊ ಆ ಒಂದು ಒಂದಷ್ಟು ನಿಟ್ಟಿನಲ್ಲಿ ತುಂಬಾ ನಾನು ಈ ಒಂದು ಸಿನಿಮಾದಲ್ಲಿ ಮೂಲಕ ಕಲ್ತಿದ್ದಾಗಲಿ ಅಥವಾ ಕೇಳಿರೋ ಪ್ರಕಾರ I think ಅವ್ರಿಗೆ ತುಂಬಾ ಜಾಸ್ತಿ ಎಫರ್ಟ್ ಇರುತ್ತೆ, ಟೈಮ್ ಇರುತ್ತೆ. ಅದಕ್ಕೆಲ್ಲ ನಾವು ರೆಸ್ಪೆಕ್ಟ್ ಮಾಡಬೇಕು. Because ಅವರು ನಮ್ಗಳಿಗೋಸ್ಕರನೇ, like they are the saviours. So it's a great job that they are doing. And ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಆ ವರ್ಕ್ ಮತ್ತು ಪರ್ಸನಲ್ ಲೈಫ್ ಬ್ಯಾಲೆನ್ಸ್ನ ತೋರಿಸಿರೋವಂಥದ್ದು, ಹೇಗೆ she'll be balancing both these things ಅನ್ನೋದನ್ನು ಸಾಕಷ್ಟು ಡಾಕ್ಟರ್ಸ್ನ ಪ್ರತಿಬಿಂಬಿಸುವಂಥ ಒಂದು ಪಾತ್ರ.
ಎಸ್ ಪ್ರವೀಣ್, ಈಗ ಸಿನಿಮಾ ಒಂದು ಸೈಂಟಿಫಿಕ್ ಥ್ರಿಲ್ಲರ್ ಡ್ರಾಮಾ ಮಾತ್ರ ಅಲ್ಲ, ಸೊ ಸೈನ್ಸ್ ಫಿಕ್ಷನ್ ಡ್ರಾಮಾ ಮಾತ್ರ ಅಲ್ಲ, ಸೊ ಅಂದರೆ ಲವ್ ಸ್ಟೋರಿ ಕೂಡ ಇರುವಂಥದ್ದು.
ಹ್ಮ್ ಯಾ ಹ್ಮ್
ಸೊ ಲವ್ ಸ್ಟೋರಿ ಹೆಂಗೆ ಕನೆಕ್ಟ್ ಆಗ್ಬೋದು? ಟ್ರಯಾಂಗಲ್ ಲವ್ ಸ್ಟೋರಿ ಅನ್ನುವಂಥ ಮಾತಿದೆ. ಸೊ ಹೆಂಗೆ ಅಂತ?
ಆಶಿಕ್ ಅವ್ರು ಹೇಳ್ದಾಗೆ ಇದು ನಮಗೆ ಸ್ಟೋರಿನ ನರೇಟ್ ನರೇಟ್ ಮಾಡಿರಲಿಲ್ಲ. ಸೊ ಸ್ಕ್ರಿಪ್ಟನ್ನು ಕಳಿಸಿದ್ರು. ಸ್ಕ್ರಿಪ್ಟ್ ಓದುವಾಗ ನನಗನ್ಸಿದ್ದು ತುಂಬ ಲೇಯರ್ಸ್ ಇದೆ. ಅಂದರೆ ನನ್ನ ನಾನು ಓದೋಕೆ ಶುರು ಮಾಡುವಾಗ ಅಥವಾ ನಾನು ಇದೊಂದು ಟಿಪಿಕಲ್ ಆಗಿ ಒಂದು ಸೈನ್ಸ್ ಫಿಕ್ಷನ್ನು, ಸೈನ್ಸ್ ಓರಿಯೆಂಟೆಡ್ ಅಂತ ಇರೋದು ಅಂದ್ಕೊಂಡಿದ್ದೆ. ಇದರೊಳಗಡೆ ಸೈನ್ಸ್ ಇದೆ, ಜೊತೆಗೆ ಒಂದು ಸ್ಪಿರಿಚುವಾಲಿಟಿ ಇದೆ. ಅಂದರೆ ನಾವು ನಮ್ಗೆ ಗೊತ್ತಲ್ಲ ಹೇಗೆ ಒಂದು ದೇಹ ಅಥವಾ ಒಂದು ಒಂದು ಸೋಲ್ ಅಂತಿದೆ. ಸೊ ಈ ಥರದ ವಿಷಯನೂ ಟಚ್ ಮಾಡಿದ್ದಾರೆ, ಈಕ್ವಲಿ ಟಚ್ ಮಾಡಿದ್ದಾರೆ. ಸೊ ಅವೆರಡರ ಮಧ್ಯದ ಒಂದು ಸಣ್ಣ ಕಾನ್ಫ್ಲಿಕ್ಟ್ ಕೂಡ ಇದೆ. ತುಂಬ ಚೆನ್ನಾಗಿ ಹೇಳಿದ್ದಾರೆ ಕೂಡ ಸಿನಿಮಾದಲ್ಲಿ. ಅದ್ರ ಜೊತೆಗೆ ನಾವು ಸೈನ್ಸು, ಸ್ಪಿರಿಚುವಾಲಿಟಿ ಇದನ್ನು ಹೇಳೋದ್ರ ಜೊತೆಗೆ ಹ್ಯೂಮನ್ ಎಮೋಷನ್ಸ್, ತಂದೆ ಮಗಳು ಸಂಬಂಧನ ಅಥವಾ ಒಂದು ಹುಡುಗ ಹುಡುಗಿ ಸಂಬಂಧನ ಅಥವಾ ಒನ್ ಸೈಡ್ ಲವ್ ಸ್ಟೋರಿನೋ, ಫೇಲ್ಯೂರ್, ಲವ್ ಫೇಲ್ಯೂರೋ, ಇವೆಲ್ಲವೂ ಸಿನಿಮಾದಲ್ಲಿದೆ. ಸೊ ನನ್ನ ಪ್ರಕಾರ ಈ ಸಿನಿಮಾ ಸ್ಕ್ರಿಪ್ಟಿಗೆ ಸುಮಾರು ಆರೇಳು ವರ್ಷ ಇಬ್ಬರು ಡೈರೆಕ್ಟರ್ಗಳು ಹಾಕಿದ್ದಾರೆ. ಅದ್ರದ್ದು ಎಫರ್ಟು ಸ್ಕ್ರಿಪ್ಟಲ್ಲಿ ಕಾಣಿಸುತ್ತೆ ಆ್ಯಕ್ಚುಲಿ.
ಎಸ್ ಆಶಿಕಾ, ಅದೇ ಹೇಳ್ತಾ ಇದ್ರು ಪ್ರವೀಣ್ ಹೇಳುವಾಗ, ತಂದೆ ತಂದೆ ಮಗಳ ಲವ್ ಅಂದ್ರೆ ಒಂದು ಬಾಂಧವ್ಯದ ಕಥೆ ಇದೆ, ಲವ್ ಸ್ಟೋರಿ ಇದೆ ಎಲ್ಲವನ್ನೂ ಹೇಳುವಾಗ ಈ ಮಗು ಒಂದು ಡೈಲಾಗ್ ಹೇಳುತ್ತೆ, ಸಾವು ಯಾಕೆ ಬರುತ್ತೆ ಅನ್ನುವಂಥ
ಹ್ಮ್
Yeah correct, haunting,
dialogue. ಅದು ಒಂದು ರೀತಿ ಪ್ರತಿಯೊಬ್ಬರಿಗೂ connect ಆಗುವಂಥದ್ದು ಮತ್ತು ಸಹಜವಾಗಿರ್ತಕ್ಕಂಥ ಪ್ರಶ್ನೆ.
ಹೌದು
correct.
ಅದಕ್ಕೆ ಏನು ಉತ್ತರ ಕೊಡ್ತೀರಿ ಸಿನಿಮಾ ಮುಖಾಂತರ?
ಅದು ಒಂದು ಚಿಕ್ಕ ಹುಡುಗಿ ಕೇಳಿದಾಗ it's it's really haunting. Correct.
ಹೌದು, ಅಂದರೆ ಎಲ್ಲರಿಗೂ O two ಅಂದರೆ ಈಗ ಒಂದು ಸಿಂಬಾಲಿಕ್ಲಿ ಹೇಳೋದಾದರೆ ಒಂದು ಲವ್ ಇಮೋಷನ್. ಈಗ ನಮ್ಮ ಹತ್ರದವರು, ನನ್ನ ಫ್ಯಾಮಿಲಿ, ನಮ್ಮ ನಾವು ತುಂಬ ಪ್ರೀತಿಸುವಂಥವ್ರನ್ನ ಕಳ್ಕೊಂಡ್ರೆ ಅಥವಾ ಅವ್ರು ಇಲ್ಲ ಅಂದರೆ ಆಗುವಂಥ ಒಂದು, ಅಂದರೆ ಆ ಆ ವರ್ಲ್ಡ್ನ ನಾವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ.
ಖಂಡಿತ.
ಸೊ ಆ ರೀತಿಯಾದ ಒಂದು ವಿಷಯನ ತುಂಬ ಸೂಕ್ಷ್ಮವಾಗಿ, ತುಂಬ ಸೆನ್ಸಿಬಲ್ ಆಗಿ ಏನು ಸೈನ್ಸ್ ಮೂಲಕ ಹೇಳುವಂಥ ಒಂದು ಪ್ರಯತ್ನ O two ಆಗಿರುತ್ತೆ. ಆ್ಯಂಡ್ ಆ ಮಗು ಕೇಳೋ ಕ್ವೆಶನ್ನು ಎಲ್ಲರ ಕ್ವೆಶನ್ ಆಗಿದೆ. ಆ್ಯಂಡ್ ಏನಕ್ಕೆ ಹಾಗೆ ಕೇಳ್ತಾಳೆ, ಹೇ ಏನು ಏನು ನಡೆದಿರುತ್ತೆ ಅನ್ನೋದನ್ನ ಸಿನಿಮಾದಲ್ಲೇ ನೋಡಿದ್ರೆ ತುಂಬ ಬ್ಯೂಟಿಫುಲ್ ಆಗಿ ಈ ಕತೆ ಬರುವಂಥದ್ದು. ಆ್ಯಂಡ್ ಲೈಕ್ ಪ್ರವೀಣ್ ಅವ್ರು ಹೇಳ್ದಂಗೆ ಬರೀ ಈ ರೀತಿಯಾದ ಫ್ಯಾಮಿಲಿ, ಅಪ್ಪ ಮಗಳು ಅಥವಾ ಅಮ್ಮ ಮಗಳು ಈ ರೀತಿಯಾದ ಪ್ರೀತಿ ಅಲ್ಲದೆ ಒಂದು ಫೀಲಿಂಗ್ಸ್, ಲವ್ ಫೀಲಿಂಗ್ಸ್ನ ಕೂಡ ಎಷ್ಟು ಮಟ್ಟಿಗೆ ಕಂಟ್ರೋಲ್ ಮಾಡಬೇಕು ಆ್ಯಂಡ್ ಆ ಒಂದು ವೇರಿಯೇಷನ್ನ ತುಂಬ ಚೆನ್ನಾಗಿ ತೋರಿಸುವಂಥದ್ದು. ಆ್ಯಂಡ್ ವರ್ಕಲ್ಲಿ ಕಲೀಗ್ಸ್ ಅಂದರೆ ಹೇಗಿರ್ತಾರೆ, ಆ್ಯಂಡ್ ಎಸ್ಪೆಷಲಿ ಡಾಕ್ಟರ್ಸ್ ಲೈಫಲ್ಲಿ ಅವ್ರ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವ್ರ ವರ್ಕ್ ಬ್ಯಾಲೆನ್ಸ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆನೂ ತುಂಬ ಚೆನ್ನಾಗಿ ಹೇಳೋವಂಥದ್ದು. So love is a universal concept. So ಆ ಆ ವಿಷಯದಲ್ಲಿ ನೋಡೋಕೆ ಹೋದರೆ O two ಅನ್ನೋದು ಒಂದು ಪ್ರೀತಿಯ ಸಂಕೇತವಾಗಿ ನಿಂತಿದೆ.
ಎಸ್, ಈಗ O two ಅಂದರೆ ಏನು ಅನ್ನುವಂಥ ಕುತೂಹಲ ಇದೆ ಜನರಿಗೆ.
ಹ್ಞೂ
ಆ, ನಿಮ್ಮ ಮುಖಾಂತರ ಹೇಳುವಂಥದ್ದಾದ್ರೆ O two ಅಂದರೆ ಏನು?
ಈಗ ಜಸ್ಟ್ ಹೇಳ್ದಂಗೆ O two ಅಂದರೆ ನನ್ನ ಪ್ರಕಾರ ಪ್ರೀತಿ, ಲೈಕ್ ಅಂದರೆ ಅದು ಇಲ್ಲದೆ ಬದುಕೋದು ತುಂಬಾ ಕಷ್ಟ ಇದೆ. ಸೊ ಅದಿಲ್ಲದೇ ಬದುಕು ಪ್ರಯೋಜನ ಇಲ್ಲ ಅನ್ನೋವಂಥದ್ದೇ ಒಂದು O two ಅಲ್ಲಿರೋ ಒಂದು ಸೋಲ್ ಅಂತ ಹೇಳ್ಬೋದು.
ನೀವು ಹೇಳೋದಾದ್ರೆ O two ನಿಮ್ಮ ಲೈಫ್ಗೆ ಎಷ್ಟು ಕನೆಕ್ಟ್ ಆಗುತ್ತೆ ಅನ್ನೋದು, ಯಾವ ರೀತಿಯ ಸಂಬಂಧಕ್ಕೆ ಕನೆಕ್ಟ್ ಆಗುತ್ತೆ ಅನ್ನೋದು.
O two ಅಂದರೆ ಬೇಸಿಕ್ಲಿ ಆಕ್ಸಿಜನ್ನು. ಆಕ್ಸಿಜನ್ ಮದ್ ಒಳಗಡೆ ನಾವಿದ್ದೀವಿ.
ಎಸ್.
ಯಾ ಇಲ್ಲಿ ಎರಡು ಮೂರು ಲೇಯರ್ಸ್ ಇದೆ ಆ ಥರ ನೋಡೋಕೆ ಹೋದರೆ. O two ಅಂದರೆ ನಮಗೆ ಬೇಕಾಗೋ ಅಗತ್ಯಗಳು, ಅಂದರೆ ಪ್ರೀತಿ.
ಹ್ಮ್.